ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾಲ್ಕು ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಆಲ್ಟೋ ಏಯ್ಟ್ ಹಂಡ್ರೆಡ್ ಕಾರಲ್ಲಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಸಂಪೂರ್ಣ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತಗೊಂಬೋದು ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಆಲ್ಟೋ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಯಾರಾದರೂ ದಯವಿಟ್ಟು ನೋಡ್ತಾ ಇದ್ರೆ ವೀಕ್ಷಕರೇ, ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಬಂದು Raj Fort City ಅಂತೇಳಿ. ನಮ್ಮ Raj Fort City YouTube ಚಾನಲಲ್ಲಿ ಈ ಗಾಡಿದು ಫುಲ್ ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಹೇಳ್ತಿರೋದು, ಓಕೆನಾ? ನೀವು ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಅದು ಎರಡು Alto eight hundred sir.
Alto eight hundred?
ಹೌದು ಸರ್.
ಏಯ್ಟ್ ಹಂಡ್ರೆಡಾ, ಕೆ ಟೆನ್ ಆ ಥರ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ಆಲ್ಟೋ ಏಯ್ಟ್ ಹಂಡ್ರೆಡ್.
ಓಕೆ, ಮಾಡಲು ಸರ್?
ಹದಿನಾಲ್ಕು.
ನಾಲ್ಕು.
ಹಾಂ.
Okay, owner sir?
ಒಂದು ಸಿಂಗಲ್.
Single owner.
ಹೌದು.
ಓಕೆ, ಕಿಲೋಮೀಟರ್ ಎಷ್ಟು ಹೊಡೆ ಸರ್?
ಅದು ಎಂಬತ್ತ ಎಂಟು ಸಾವಿರ ಓಡಿದೆ ಈಗ ಪ್ರೆಸೆಂಟ್.
ಎಂಬತ್ತೆಂಟು ಸಾವಿರ. ಏನು ಶೋರೂಮ್ ಹಿಸ್ಟ್ರಿ ಸಿಗುತ್ತಾ?
ಹಾಂ, ಫುಲ್ ಇದೆ.
ಪೂರ್ತಿ ಕಂಡಿ ಅಲ್ಲಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಪೂರ್ತಿ ಇದೆ?
ಪೂರ್ತಿ ಇದೆ.
ಓಕೆ, ಗಾಡೀಲಿ ಟೈರೆಲ್ಲ ಹೆಂಗಿದಾವೆ?
ಟೈರೆಲ್ಲ ಚೆನ್ನಾಗಿದೆ, ಏಯ್ಟಿ ಪರ್ಸೆಂಟ್ ಇದೆ.
ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ.
ಎಫ್ ಸಿ ಇನ್ನೂ ರನ್ನಿಂಗ್ ಇರಬೇಕಲ್ಲ ಸರ್?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತರ ಮಟ್ಟ ಇದೆ.
ಹೌದು ಸರ್.
ಓಕೆ, ಗಾಡೀಲಿ ಇಂಟೀರಿಯರ್ಸ್ ಏನೇ ಮೂರು ಸರ್ ಇದರಲ್ಲಿ?
ಇದರಲ್ಲಿ ಎಲ್ಲ ಬರುತ್ತೆ sir, A C, power steering, power window, central lock ಎಲ್ಲ ಬರುತ್ತೆ.
ಹಾಂ, ಎಲ್ಲ ಇದೆ.
ಎಲ್ಲ ಮ್ಯೂಸಿಕ್ ಸಿಸ್ಟಮ್, ಹೌದು.
ಹ್ಞೂ ಹ್ಞೂ ಓಕೆ, ಸೀಟೆಲ್ಲ ಚೆನ್ನಾಗಿದಾವಾ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ.
ಸೀಟ್ ಆಗಲಿ, ಟ ಪೇಂಟ್ ಆಗಲಿ, ಡೆಂಟ್ ಏನಾಗಿಲ್ಲ, ಕ್ಲೀನ್ ಒರ್ಜಿನಾಲಿಟಿಯಲ್ಲಿದೆ, ಒರಿಜಿನಲ್ ಪೇಂಟಲ್ಲಿದೆ, ನಾನ್ ರಿಪ್ಲೇಸ್ಮೆಂಟ್ ಗಾಡಿ.
ಹ್ಞೂ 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 ಓಕೆ, ಪ್ಯೂರ್ ಪೆಟ್ರೋಲಾ?
ಭಾಳ ಚೆನ್ನಾಗಿದೆ. ಹೌದು.
ಓಕೆ, ಗಾಡಿ ಮೇಲೆ ಫೈನಾನ್ಸು ಏನಾದರೂ ಇದೆಯಾ ಸರ್?
ಏನಿಲ್ಲ ಸರ್, ಒಂದು ರೂಪಾಯಿದಿಲ್ಲ ಫೈನಾನ್ಸು.
ಹ್ಞೂ ಓಕೆ, ಈ ಗಾಡಿ ತೊಗೊಳೋದ್ರೆ ಸದ್ಯಕ್ಕೆ ಖರ್ಚೇನಿಲ್ಲ?
ಹಾಂ, ಏನಿಲ್ಲ, ಯಾರಿಗೆ ತಗೊಳ್ಳೋನಿಗೂ ಏನು ಖರ್ಚಿಲ್ಲ ಇದರಲ್ಲಿ.
ಹ್ಞೂ
ಅಷ್ಟು ಚೆನ್ನಾಗಿದೆ.
ಓಕೆ, ಪೆಟ್ರೋಲ್ ಒಂದೇನಲ್ಲ?
ಹೌದೌದು.
ಓಕೆ, ಈ ಗಾಡಿ ಇರೋ ಲೊಕೇಶನ್ ಇಲ್ಲ ಸರ್ ಇದು?
ಇದು ಪುತ್ತೂರಿಂದ ಒಂದು ಎಂಟು ಕಿಲೋಮೀಟ್ರ್ ದೂರದಲ್ಲಿದೆ ಸರ್. ಆದರೆ ಪುತ್ತೂರಿಗೆ ಬಂದರೆ ಇದು ಮಾಡ್ಬೋದು.
ಓಕೆ, ಮಂಗಳೂರು ಸೈಡು ಪುತ್ತೂರಿಂದ ಎಂಟು ಕಿಲೋಮೀಟ್ರ್ ಇದೆ. ಪುತ್ತೂರಿಗೆ ಬಂದರೆ ಏನಾದ್ರು ಅಡ್ಜಸ್ಟ್ ಮಾಡ್ತೀರಾ?
ಹೌದು, ಮಾಡ್ಬೋದು, ಮಾಡಿ ತಗೊಂಡು ಬರ್ಬೋದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಎರಡು ಅರವತ್ತೈದು.
ಎರಡು ಲಕ್ಷ ಅರವತ್ತೈದು ಸಾವಿರ.
ಹಾಂ.
ಎರಡು ಸಾವಿರದ ಹದಿನಾಲ್ಕು ಮಾಡಲು, ಸಿಂಗಲ್ ಓನರು.
ಹಾಂ.
ಓಕೆ, ಏನು ಹೆಚ್ಚು ಕಮ್ಮಿ ಆಗುತ್ತೆ ಸರ್?
ಮಾಡುವ ಸರ್.
ಒಟ್ಟು ಸಿ ಸಿ ಕಂಡೀಷನ್ನು ಅದರಲ್ಲಿ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೆ ಹಾಕಿದೆ ಸರ್.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿರ್ತಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವೇನು ಕಾಲ್ ಮಾಡಿ ಸರ್ ಫೋಟೋ ಕಳಿಸ್ಲ ಅಂತ ಕೇಳೋ ಅವಶ್ಯಕತೆ ಏನಿರೋದಿಲ್ಲ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಫೋಟೋಸ್ ಕಳಿಸಿ, ಒಂದು ಐದಾರು ಫೋಟೋ ಕ್ಲಿಯರ್ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರಿಗೆ ನೀವು ವಾಟ್ಸಪ್ಪಲ್ಲಿ ಕಳಿಸಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ, ನಾವು ರಿಸೀವ್ ಮಾಡೋದು ಇಲ್ಲ, ಹಂಗಾಗಿ ಹೇಳ್ತಿದ್ದೀನಿ. ಈ ನಂಬರಿಗೆ ನೀವು ಫೋಟೋಸ್ ಕಳಿಸಿದರೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.